ನಮಸ್ತೆ ಸ್ನೇಹಿತರೆ, ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಾವು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ಸ್ಟೂಡೆಂಟ್ಸ್ಗಳು ಏನಿದ್ದಾರೆ, ಅವ್ರುಗಳಿಗೆ ಬಂದುಬಿಟ್ಟು IAS ಆಗಿರಬಹುದು, KAS ಆಗಿರಬಹುದು, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಫ್ರೀಯಾಗಿ ಬುಕ್ಸನ್ನು ನೀಡ್ತಾ ಇದ್ದಾರೆ. ಸೊ ಈ ಒಂದು ಸ್ಕೀಮ್ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಇದು ಬಂದುಬಿಟ್ಟು ಅಫಿಷಿಯಲ್ ಆಗಿ ಬೆಂಗಳೂರು ಯೂನಿವರ್ಸಿಟಿಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು, SC ST ಸ್ಟೂಡೆಂಟ್ಸ್ಗಳಿಗೆ ಈ ಒಂದು ಸ್ಕೀಮ್ ಆಗಿರೋವಂಥದ್ದು. ಇದರಲ್ಲಿ ಬಂದುಬಿಟ್ಟು ಯಾವಾಗ ಅವರು ಬುಕ್ಸನ್ನು ಕೊಡ್ತಾರೆ ಅಂತ ನೋಡೋದಾದರೆ, ನೀವು ಯಾವ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಪ್ಲಿಕೇಶನ್ ಹಾಕಿದ್ದೀರೋ ಆ ಒಂದು ಸ್ಟೂಡೆಂಟ್ಸ್ಗಳಿಗೆ ಮಾತ್ರ ಈ ಒಂದು ಫೆಸಿಲಿಟೀಸು ಇರೋವಂಥದ್ದು. ನೀವು ಈ ಒಂದು ಬುಕ್ಸನ್ನು ಬಂದು ಅವರು ಯಾವಾಗ ನಿಮಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅನ್ನೋದಾದರೆ, ಇದೇ ತಿಂಗಳ 14ನೇ ತಾರೀಕು, ಜುಲೈ 14th morning 10 o'clock, ಅಂದರೆ 14 ಜುಲೈ 2025 ಬೆಳಿಗ್ಗೆ 11 ಗಂಟೆಗೆ ಅವರು ಹೆಡ್ ಆಫೀಸಲ್ಲಿ ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಸೊ ಈ ಒಂದು ಬುಕ್ಸನ್ನು ನೀವು ಏನಾದರೂ ಪಡ್ಕೋಬೇಕು ಅನ್ನೋದಾದರೆ, ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕು ಅಂತ ನೋಡೋದಾದರೆ, ನೀವು ಫಸ್ಟ್ ಒನ್ ಬಂದುಬಿಟ್ಟು ನೀವು ಯಾವ ಒಂದು ಎಕ್ಸಾಮ್ಸ್ಗೆ ಅಪ್ಲಿಕೇಶನನ್ನು ಹಾಕಿದ್ದೀರಾ ಆ ಒಂದು ಅಪ್ಲಿಕೇಶನ್ ಫಾರಮ್ಮು, ಮತ್ತು ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು, ಜಾತಿ ಪ್ರಮಾಣ ಪತ್ರ, ಮತ್ತು ನೀವು ಯಾವ ಒಂದು ಡಿಪಾರ್ಟ್ಮೆಂಟಲ್ಲಿ ಸ್ಟಡಿಯನ್ನು ಮಾಡ್ತಿದ್ದೀರಾ, ಯಾವ ಒಂದು ವಿಭಾಗದಲ್ಲಿ ವ್ಯಾಸಂಗ ಮಾಡ್ತಿದ್ದೀರಾ ಆ ಒಂದು ಡಿಪಾರ್ಟ್ಮೆಂಟ್ನ ID card xerox, ಹಾಗೆ ಆ ಒಂದು ID card xerox, caste certificate, ಎಕ್ಸಾಮ್ದು application form, ಇದು ಮೂರಕ್ಕೂ ಕೂಡ ನಿಮ್ಮ ಒಂದು ಡಿಪಾರ್ಟ್ಮೆಂಟ್ನ ಚೇರ್ಪರ್ಸನ್ ಅಥವಾ HOD ಯಾರಿರ್ತಾರೆ ಅವ್ರುಗಳ್ದು ಸೀಲು ಸಿಗ್ನೇಚರನ್ನು ಹಾಕಿಸ್ಬಿಟ್ಟು ಸೋಮವಾರ ಬೆಳಿಗ್ಗೆ 11 ಗಂಟೆಗೆ ಒಂದು ಸೆಟ್ಟನ್ನು ನೀವು ಬೆಳಿಗ್ಗೆ 11 ಗಂಟೆಗೆ ಹೆಡ್ ಆಫೀಸಲ್ಲಿ SC ST ಅವ್ರದ್ದು ಒಂದು ಆಫೀಸ್ ಇದೆ, ಹೆಡ್ ಆಫೀಸ್ ಸೆಕೆಂಡ್ ಫ್ಲೋರ್ನಲ್ಲಿ. ಸೊ ಅಲ್ಲಿ ನೀವು ತೊಗೊಂಡೋಗಿ ಕೊಟ್ಟರೆ ನಿಮಗೆ ಅವರು ಬುಕ್ಸ್ಗಳನ್ನ ನೀಡ್ತಾರೆ. ನೀವು ಯಾವ ಒಂದು ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತಿದ್ದೀರಾ ಆ ಒಂದು ಪರೀಕ್ಷೆಗೆ ಬೇಕಾಗಿರುವಂತಹ ಎಲ್ಲ ಪುಸ್ತಕಗಳನ್ನು ಅವರು ರೆಫರೆನ್ಸ್ ಬುಕ್ಗಳನ್ನು ನಿಮಗೆ ನೀಡ್ತಾರೆ. ನೀವು ಅದನ್ನು ಪಡ್ಕೊಂಡು ನಿಮ್ಮ ಒಂದು ಪರೀಕ್ಷಾ ತಯಾರಿನ ಮುಂದುವರಿಸಿ. ಎಲ್ಲರಿಗೂ ಕೂಡ ಆಲ್ the best, ಚೆನ್ನಾಗಿ ಆಲ್ the best. ಎಲ್ಲ ಈ ಸದುಪಯೋಗವನ್ನು ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರೆಲ್ಲ ಈ ಒಂದು ಸದಾವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಮಾಡಿ, ಸಪೋರ್ಟ್ ಮಾಡಿ.